ಎಲ್ರಿಗೂ ನಮಸ್ಕಾರ. ನಮ್ಮ ಮನೆ ಹತ್ರನೇ ಹರಳೆಣ್ಣೆದು ಒಂದು ಗಿಡ ಬಂದಿದೆ. ಇದು ಹರಳೆಣ್ಣೆ ಬೀಜ ಗಿಡ. ಇದನ್ನ ಇವತ್ತು ಕಿತ್ಕೊಂತಾ ಇದೀವಿ. ನೋಡು, ಇವು ಹಸಿ ಕಾಯಿಗಳಿನ ಹಸಿಯಾಗಿದೆ. ನೋಡಿ, ಇದು ಹರಳೆಣ್ಣೆ ಕಾಯಿ ಇನ್ನೂ ಹಸಿಯಾಗಿದೆ. ಈ ಥರ ತುಂಬ ಕಿತ್ಕೊಂಡಿದೀವಿ. ಇದನ್ನ ಇವಾಗ ಬಿಸಿಲ್ಗೆ ಹಾಕ್ತೀವಿ. ಒಂದು ಒಂದು ಒಂದೂವರೆ ತಿಂಗಳಂಗೆ ಇದನ್ನ ಬಿಸಿಲ್ಗೆ ಹಾಕಿ ಒಣಗಿಸ್ತೀವಿ. ಒಣಗಿಸಿದ ಮೇಲೆ ಇದರಲ್ಲಿರೋ ಇದ್ರ ಒಳಗಡೆ ಒಂದು ಬೀಜ ಇರುತ್ತೆ, ಅದನ್ನ ತೆಗೆದು ಮಿಷಿನ್ಗೆ ಹಾಕಿದ್ರೆ ಹರಳೆಣ್ಣೆ ಬರುತ್ತೆ. ನೋಡಿ, ನ್ಯಾಚುರಲ್ ಆಗಿ ಏನು ಪ್ರಿಸರ್ವೇಟಿವ್ಸು ಏನು ಇಲ್ದಿರ. ಇದು ಹೆಲ್ತ್ಗೂ ತುಂಬ ಒಳ್ಳೆಯದು, ಹೇರ್ಸ್ಗೂ ತುಂಬ ಒಳ್ಳೆಯದು. ಅದಕ್ಕೆ ನನ್ನ ಹೇರ್ಸ್ ನೋಡಿ ತುಂಬ ಚೆನ್ನಾಗಿದೆ ಈ ಥರ ನ್ಯಾಚುರಲ್ ಆಯಿಲ್ಸ್ ಯೂಸ್ ಮಾಡೋದ್ರಿಂದ. ನೋಡಿ, ಅಷ್ಟೇ ಈ ವಿಡಿಯೋಗೆ. ಇನ್ನಷ್ಟು ಒಳ್ಳೆ ವೀಡಿಯೋಸ್ಗೋಸ್ಕರ ನನ್ನ ಪೇಜ್ನ ಫಾಲೋ ಮಾಡಿ. ಬಾಯ್.